ಸರ್ವೇಭ್ಯಃ ನಮಸ್ಕಾರಾಃ. ನವರಾತ್ರಿಯ ಪರ್ವಕಾಲದಲ್ಲಿ ನಾಲ್ಕನೆಯ ದಿವಸ ಕೂಷ್ಮಾಂಡಾದೇವಿಯನ್ನು ಆರಾಧನೆ ಮಾಡುವ ಸಂಪ್ರದಾಯ ಇದೆ. ಕೂಷ್ಮಾಂಡಾದೇವಿಯನ್ನು ನಾವು ಈ ಬಗೆಯಲ್ಲಿ ಸ್ತುತಿ ಮಾಡಿ ಕೊಂಡಾಡ್ತೇವೆ. ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನಾ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡಾ ಶುಭದಾಸ್ತು ಮೇ. ಜಗನ್ಮಾತೆಯಾದಂಥ ದುರ್ಗೆಯ ನಾಲ್ಕನೆಯ ಸ್ವರೂಪವನ್ನು ಕೂಷ್ಮಾಂಡಾದೇವಿಯ ಸ್ವರೂಪ ಅಂತ ಆರಾಧನೆ ಮಾಡ್ತಾರೆ. ಈ ಕೂಷ್ಮಾಂಡಾದೇವಿ ಮಂದವಾದ ಮಧುರವಾದಂಥ ನಗುವಿನಿಂದ ಕೂಡಿದವಳು. ಈ ತನ್ನ ಮಂದವಾದ ಮಧುರವಾದ ನಗುವಿನಿಂದಲೇ ಸಂಪೂರ್ಣವಾದಂತಹ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದವಳು ಈಕೆ. ಆ ಕಾರಣದಿಂದಲೇ ಇವಳನ್ನು ಕೂಷ್ಮಾಂಡಾದೇವಿ ಅಂತ ಕರೀತೇವೆ. ಅಂದರೆ ಈ ಸೃಷ್ಟಿಗೆ ಅಸ್ತಿತ್ವವೇ ಇರಲಿಲ್ಲ, ಎಲ್ಲ ಕಡೆಯಲ್ಲಿ ಅಂಧಕಾರ ವ್ಯಾಪಿಸಿಕೊಂಡಿತ್ತು. ಆ ಸಮಯದಲ್ಲಿ ದೇವಿ ತನ್ನ ಸ್ವಲ್ಪ ಹಾಸ್ಯದಿಂದ, ಅಂದರೆ ಸ್ವಲ್ಪ ನಗುವಿನಿಂದಲೇ ಬ್ರಹ್ಮಾಂಡವನ್ನು ರಚಿಸ್ತಾಳೆ. ಇವಳಿಗಿಂತ ಮೊದಲು ಸೃಷ್ಟಿಯೇ ಇರಲಿಲ್ಲ. ಸೃಷ್ಟಿಗೆ ಆದಿ ಇವಳು. ಇವಳು ಆದಿಶಕ್ತಿಯೂ ಹೌದು, ಸೃಷ್ಟಿಯ ಆದಿಸ್ವರೂಪಳೂ ಹೌದು. ಇವಳಿಂದಲೇ ಬ್ರಹ್ಮಾಂಡದ ಅಸ್ತಿತ್ವ ಅಂತ ಇವಳನ್ನು ಕೊಂಡಾಡ್ತಾರೆ. ಹಾಗಾದರೆ ಈ ಕೂಷ್ಮಾಂಡದೇವಿ ವಾಸಿಸುವಂತಹ ಸ್ಥಳ ಯಾವುದು ಅಂತ ಕೇಳಿದರೆ, ಸೂರ್ಯಮಂಡಲದೊಳಗೆ ಇವಳ ವಾಸಸ್ಥಾನ, ನಿವಾಸಸ್ಥಾನ ಸೂರ್ಯಮಂಡಲವೇ ಆಗಿದೆ ಅಂತ ಹೇಳ್ತಾರೆ. ಸೂರ್ಯಲೋಕದಲ್ಲಿ ವಾಸ ಮಾಡುವಂತಹ ಶಕ್ತಿ, ಅರ್ಹತೆ ಇದ್ದದ್ದು ಕೂಷ್ಮಾಂಡಾದೇವಿಗೆ ಮಾತ್ರ ಅಂತ ಹೇಳಿ ಅವಳನ್ನು ಕೊಂಡಾಡುವವರು ಹೇಳುತ್ತಾರೆ. ಇವಳ ಶರೀರದ ಕಾಂತಿ, ಪ್ರಭೆ ಸೂರ್ಯನಿಗೆ ಸಮಾನವಾಗಿ ದೇದೀಪ್ಯಮಾನವಾಗಿ ಇತ್ತು. ಆ ಬಗೆಯಲ್ಲಿ ಹೊಳೀತಾ ಇತ್ತು. ಸೂರ್ಯನಲ್ಲಿ ಯಾವ ಪ್ರಖರವಾದ ಕಿರಣಗಳು, ತೇಜಸ್ಸು ಇದೆಯೋ ಅಂತಹ ತೇಜಸ್ಸನ್ನ, ಕಿರಣವನ್ನ ಹೊಂದಿದವಳು ಇವಳು. ಇವಳ ದೇಹದ ಕಾಂತಿ ಆ ಬಗೆಯಲ್ಲಿ ಇತ್ತು. ಇವಳ ತೇಜಸ್ಸನ್ನ ತುಲನೆ ಮಾಡುವುದಕ್ಕೆ ಕೂಡ ಸಾಧ್ಯ ಇಲ್ಲ. ಯಾವ ದೇವ ದೇವತೆಗಳೂ ಹೊಂದಿರದೇ ಹೋದಂತಹ ತೇಜಸ್ಸನ್ನ, ಪ್ರಭಾವವನ್ನ ಹೊಂದಿದಂತಹ ದೇವಿ ಇವಳು. ಇವಳ ತೇಜಸ್ಸು ಮತ್ತು ಪ್ರಕಾಶದಿಂದಲೇ ಹತ್ತು ದಿಕ್ಕುಗಳು ಪ್ರಕಾಶಿಸ್ತಾ ಇದೆ. ಸಂಪೂರ್ಣವಾದಂತಹ ಕತ್ತಲೆಯಿಂದ ಕೂಡಿದಂತಹ ಜಗತ್ತಿಗೆ ಬೆಳಕನ್ನು ಕೊಡುವಂಥದ್ದು ಇವಳ ದೇಹದ ಕಾಂತಿ. ಬ್ರಹ್ಮಾಂಡದ ಎಲ್ಲ ವಸ್ತುಗಳಲ್ಲಿ, ಪ್ರಾಣಿಗಳಲ್ಲಿ ಈ ಕೂಷ್ಮಾಂಡಾದೇವಿಯ ತೇಜಸ್ಸೇ ಇದೆ ಅಂತ ಹೇಳ್ತಾರೆ. ಇವಳಿಗೆ ಎಂಟು ಭುಜಗಳಿವೆ. ಅಷ್ಟಭುಜಗಳಿಂದ ಕೂಡಿದಂತಹ ದೇವಿ ಇವಳು. ಇವಳ ಒಂದೊಂದು ಕೈಯಲ್ಲೂ ಕೂಡ ವಿಶೇಷವಾದಂತಹ ಆಯುಧವನ್ನು ಆಕೆ ಧರಿಸಿದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಕಮಂಡಲನ್ನು ಕೂಡ ಧರಿಸಿದ್ದಾಳೆ. ಒಂದು ಕೈಯಲ್ಲಿ ಕಮಂಡಲನ ಧರಿಸಿದ್ದಾಳೆ, ಮತ್ತೊಂದು ಕೈಯಲ್ಲಿ ಧನುಸ್ಸನ್ನು ಧರಿಸಿದ್ದಾಳೆ, ಇನ್ನೊಂದು ಕೈಯಲ್ಲಿ ಬಾಣವಿದೆ, ಮತ್ತೊಂದರಲ್ಲಿ ಕಮಲ ಇದೆ, ಅಮೃತ ತುಂಬಿದ ಕಲಶ ಮತ್ತೊಂದು ಕೈಯಲ್ಲಿದೆ, ಒಂದು ಕೈಯಲ್ಲಿ ಚಕ್ರ ಇದೆ, ಜಪಮಣಿಯ ಸರ ಇದೆ, ಗದೆ ಕೂಡ ಇದೆ. ಹೀಗೆ ಎಂಟು ಕೈಯಲ್ಲಿ ಎಂಟು ವಿಧದ ಆಯುಧಗಳನ್ನು, ವಸ್ತುಗಳನ್ನು ಧರಿಸಿದವಳು ಇವಳು. ಇವಳ ವಾಹನ ಸಿಂಹ. ಸಿಂಹವನ್ನ ಏರಿ ಈಕೆ ಬರ್ತಾಳೆ.
ಸಂಸ್ಕೃತ ಭಾಷೆಯಲ್ಲಿ ಕೂಷ್ಮಾಂಡ ಎನ್ನುವಂಥ ಶಬ್ದಕ್ಕೆ ಕುಂಬಳಕಾಯಿ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡುವಾಗ, ಬಲಿ ಕೊಡುವಾಗ ಕುಂಬಳಕಾಯಿಯನ್ನು ಬಲಿ ಕೊಡತಕ್ಕಂತಹ ಕ್ರಮ ಕೂಡ ಇದೆ. ಅಂದರೆ ಕೂಷ್ಮಾಂಡ ಎನ್ನತಕ್ಕಂತಹ, ಅಂದರೆ ಕುಂಬಳಕಾಯಿಯಿಂದ ಈಕೆ ಬಲಿ ಕೊಟ್ಟಾಗ ಅಥವಾ ಕೂಷ್ಮಾಂಡದಿಂದ ಮಾಡಿದಂತಹ ಆಹಾರ ಪದಾರ್ಥಗಳನ್ನು ಈಕೆಗೆ ನೈವೇದ್ಯ ಮಾಡಿದಾಗ ಈಕೆ ಸಂತುಷ್ಟಳಾಗುತ್ತಾಳೆ ಅಂತ ನಂಬುತ್ತಾರೆ ಭಕ್ತರು. ಹಾಗಾಗಿ ಇವಳನ್ನು ಕೂಷ್ಮಾಂಡ ಅಂತ ಕರೀತಾರೆ ಅನ್ನತಕ್ಕಂಥ ಇನ್ನೊಂದು ಕಥೆ ಕೂಡ ಇದೆ. ನವರಾತ್ರಿಯ ನಾಲ್ಕನೆಯ ದಿವಸ ಕೂಷ್ಮಾಂಡ ದೇವಿಯ ಸ್ವರೂಪದ ಉಪಾಸನೆಯನ್ನು ಮಾಡ್ತಾರೆ. ಈ ದಿವಸ ಸಾಧಕನ ಮನಸ್ಸು ಅನಾಹತ ಚಕ್ರದಲ್ಲಿ ನೆಲೆಗೊಂಡಿರ್ತದೆ. ಇದು ಅತ್ಯಂತ ಪವಿತ್ರವಾದಂತಹ ಸ್ಥಿತಿ. ಅಂದರೆ ಚಂಚಲತೆಯೇ ಇಲ್ಲದೆ ಹೋದಂತಹ ಅಚಂಚಲವಾದ ಮನಸ್ಸಿನಿಂದ ಕೂಷ್ಮಾಂಡಾದೇವಿಯ ಸ್ವರೂಪವನ್ನು ಧ್ಯಾನ ಮಾಡ್ತಾನೆ ಸಾಧಕ. ಆ ಸಮಯದಲ್ಲಿ ಪೂಜೆ ಉಪಾಸನೆಯನ್ನು ಮಾಡ್ತಾನೆ. ಜಗಜ್ಜನನಿಯಾದಂತಹ ಕೂಷ್ಮಾಂಡಾದೇವಿಯ ಉಪಾಸನೆಯಿಂದ ಭಕ್ತರಲ್ಲಿ ವಿಶೇಷವಾದಂಥ ತೇಜಸ್ಸು, ಕಾಂತಿ ಉಂಟಾಗುತ್ತದೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ರೋಗ ಮತ್ತು ಶೋಕಗಳು ದೂರವಾಗ್ತವೆ. ಇವಳಲ್ಲಿ ಭಕ್ತಿಯನ್ನು ಮಾಡುವುದರಿಂದ ಆಯಸ್ಸು ವೃದ್ಧಿಯಾಗುತ್ತದೆ, ಯಶಸ್ಸು ಹೆಚ್ಚಾಗ್ತದೆ, ಬಲ ವೃದ್ಧಿಯಾಗ್ತದೆ, ಆರೋಗ್ಯದ ವೃದ್ಧಿಯಾಗ್ತದೆ. ಕೂಷ್ಮಾಂಡಾದೇವಿಯನ್ನು ಸ್ವಲ್ಪ ಸೇವೆ ಮಾಡಿದರೂ ಸಾಕು, ಈಕೆ ಸ್ವಲ್ಪ ಭಕ್ತಿಯಿಂದಲೇ ಪ್ರಸನ್ನಳಾಗುತ್ತಾಳೆ. ಬಹಳ ಬೇಗ ಭಕ್ತರಿಗೆ ಒಲಿಯತಕ್ಕಂತಹ ದೇವಿ ಇವಳು. ಹೃದಯದಿಂದ ಮನುಷ್ಯನು ಇವಳಿಗೆ ಶರಣಾಗತನಾದ ಅಂತಾದರೆ ಆತನಿಗೆ ಸುಲಭವಾಗಿ ಪರಮ ಪದವಿಯನ್ನ ಕರುಣಿಸುವವಳು ಇವಳು. ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ವರ್ಣನೆ ಮಾಡಿದಂತಹ ವಿಧಿ ನಿಯಮಕ್ಕೆ ಅನುಗುಣವಾಗಿ ದುರ್ಗೆಯ ಉಪಾಸನೆಯನ್ನ ಭಕ್ತಿಯನ್ನ ಮಾಡಿದ ಅಂತಾದರೆ ಬದುಕಿನಲ್ಲಿ ಬರತಕ್ಕಂಥ ಕಷ್ಟಗಳೆಲ್ಲ ನಿವಾರಣೆಯಾಗ್ತವೆ. ಭಕ್ತಿಯ ಮಾರ್ಗದಲ್ಲಿ ಸ್ವಲ್ಪ ಮುಂದಕ್ಕೆ ಹೋದಂಥ ಭಕ್ತನಿಗೆ, ಸಾಧಕನಿಗೆ ಅತ್ಯಂತ ಶ್ರೇಷ್ಠವಾದಂಥ ಅನುಭವವನ್ನು, ಪರಮ ಪದವಿಯ ಅನುಭವವನ್ನು ಈಕೆ ಕೊಡ್ತಾಳೆ. ಸಂಸಾರದಲ್ಲಿ ಬರತಕ್ಕಂಥ ಕಷ್ಟಗಳನ್ನು ನಿವಾರಣೆ ಮಾಡಿ ಸುಖಮಯವಾದಂತಹ ಸುಗಮವಾದಂಥ ಜೀವನಕ್ಕೆ ಅನುವು ಮಾಡಿಕೊಡ್ತಾಳೆ. ತಾಯಿ ದುರ್ಗೆಯ ಈ ಉಪಾಸನೆಯಿಂದ ಮನುಷ್ಯನಿಗೆ ಭವಸಾಗರವನ್ನು ದಾಟಲಿಕ್ಕೆ ಸುಲಭವಾಗುತ್ತದೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ಆಧಿಂ ವ್ಯಾಧಿ, ವ್ಯಾಧಿಂ ಅಂತ ಹೇಳ್ತಾರೆ. ಅಂದರೆ ಆಧಿ ಅಂದರೆ ಮಾನಸಿಕವಾದಂಥ ರೋಗ, ವ್ಯಾಧಿ ಅಂದರೆ ದೇಹಕ್ಕೆ ಬರತಕ್ಕಂಥ ರೋಗ. ಮಾನಸಿಕ ರೋಗ ಮತ್ತು ದೇಹಕ್ಕೆ ಬರತಕ್ಕಂಥ ರೋಗಗಳನ್ನು ಬಿಡುಗಡೆ ಮಾಡಿ ಇದರಿಂದ ಮುಕ್ತಗೊಳಿಸಿ ಮನುಷ್ಯನಿಗೆ ಸುಖ, ಸಮೃದ್ಧಿ, ಉನ್ನತಿಯನ್ನು ಕರುಣಿಸುವವಳು ಕೂಷ್ಮಾಂಡಾದೇವಿ. ಹಾಗಾಗಿ ಲೌಕಿಕ ಮತ್ತು ಪಾರಲೌಕಿಕವಾದಂಥ ಉನ್ನತಿಯನ್ನು ಬಯಸುವಂತಹ ವ್ಯಕ್ತಿ ನವರಾತ್ರಿಯ ಪರ್ವಕಾಲದಲ್ಲಿ ಕೂಷ್ಮಾಂಡಾದೇವಿಯ ಆರಾಧನೆ ಮಾಡಬೇಕು ಅಂತ ಹೇಳಿ ಹಿರಿಯರು ಅಪ್ಪಣೆಯನ್ನು ಕೊಡ್ತಾರೆ. ಈ ಬಗೆಯಲ್ಲಿ ಕೂಷ್ಮಾಂಡಾದೇವಿಯನ್ನು ಆರಾಧನೆ ಮಾಡಿ ಭಕ್ತರೆಲ್ಲರೂ ಉತ್ತಮವಾದಂಥ ಫಲವನ್ನು ಪಡೆಯಲಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಗಿಸ್ತೇನೆ. ನಮಸ್ಕಾರ.